ಜೀವನದಲ್ಲಿ ನಾನು ನಾನ್ ವೆಜ್ ಯಾವತ್ತೂ ಸೇವನೆ ಮಾಡೇ ಇಲ್ಲ ಅಂತ ನೀವು ಹೇಳ್ತಾ ಇದ್ದರೆ ಇನ್ನೂ ನಾಲ್ಕು ಸಲ ವಿಚಾರ ಮಾಡಿ ಹೇಳಿಕೆ ನೀಡಿ ಮಿತ್ರೆ. ಒಮ್ಮೆ ಆದರೂ ಇಂಥ ಕ್ಯಾಪ್ಸುಲ್ ನುಂಗಿದ್ದರೆ ಅದು ನಿಮಗೆ ಅನ್ವಯಿಸುವುದಿಲ್ಲ. ಹೌದು, ತುಂಬ ಜನ ಇದನ್ನು ಪ್ಲಾಸ್ಟಿಕ್ಕಿಂದ ತಯಾರಿಸುತ್ತಾರೆ ಅಂತ ಭ್ರಮೆಯಲ್ಲಿರುತ್ತಾರೆ. ಆದರೆ ಇದು ಎಮ್ಮೆ, ಆಕಳು ಅಥವಾ ಹಂದಿಯ ಕರುಳಿನಿಂದ ತಯಾರು ಮಾಡಿ ಅದಕ್ಕೆ ಕೃತಕ ಬಣ್ಣ ಹಚ್ಚಲಾಗ್ತದೆ. ಅದಕ್ಕೆ ಜಿಲಾಟಿನ್ ಅಂತಾರೆ. ಇತ್ತೀಚೆಗೆ ಗಿಡದಿಂದ ಬೇರ್ಪಡಿಸಿದ ಜಿಲಾಟಿನ್, ಕೊಲಾಜಿನ್ ಉಪಯೋಗಿಸಲಾಗ್ತದೆ. ಆದರೆ ಅದು ಕಾಸ್ಟ್ಲಿ ಬೀಳುವ ಕಾರಣ ಬಳಕೆ ಕಡಿಮೆ. ಟ್ಯಾಬ್ಲೆಟ್ ಮಾಡಿದ್ದರೆ ನಡೆಯಲ್ವಾ, ಕ್ಯಾಪ್ಸುಲ್ಲೇ ಆಗಬೇಕಾ ಅಂತ ನಿಮ್ಮ ಪ್ರಶ್ನೆ ಇದ್ದರೆ ಅದಕ್ಕೆ ಉತ್ತರ ನಡೆಯಲ್ಲ ಮಿತ್ರೆ. ಕೆಲವು ಕೆಮಿಕಲ್ಸ್ ಬೈಂಡಿಂಗ್ ಪವರು, ಡಿಸಿಂಟಿಗ್ರೇಷನ್ನು ಮತ್ತು ಅಬ್ಸಾರ್ಪ್ಷನ್ ರೇಟ್ಗೆ ಅನುಗುಣವಾಗಿ ಟ್ಯಾಬ್ಲೆಟ್ ಅಥವಾ ಕ್ಯಾಪ್ಸುಲ್ ಅಂತ ನಿರ್ಧಾರ ಮಾಡಲಾಗ್ತದೆ. ಈ ರೀಲ್ ನೋಡ್ ನೋಡಿದ ಮೇಲೆ ನಾನು ಯಾವತ್ತೂ ಕ್ಯಾಪ್ಸುಲ್ ನುಂಗುವುದಿಲ್ಲ ಅಂತ ವಿಚಾರ ಮಾಡಿದರೆ ಅದು ಅಸಾಧ್ಯ ಮಿತ್ರೆ. ನೀವು ರೋಗದಿಂದ ಮುಕ್ತರಾಗಬೇಕು ಅಂತಿದ್ರೆ ಅದು ಅನಿವಾರ್ಯ.